ಈಗ ಏನ್ ಅಪ್ಲಿಕೇಶನ್ ಕೊಡಕ್ ಬಂದ್ರೆ ಕೊಡ್ರಿ.
ಇಚ್ಚಂಗಿ ಸರ್, ನೋಡಿ ವೀಕ್ಷಕರೇ, ಎಷ್ಟು ಬೇಜವಾಬ್ದಾರಿ ಮಾತಾಡ್ತಾರೆ.
ನಾನು ಕೆಲಸ ನಾ ಮಾಡೀನಿ. ಹೇಳಕ್
ಮೂರ ಬೇಜವಾಬ್ದಾರಿ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿ ಇದು ಮಾಡಿದ್ರು.
ಬೇಜವಾಬ್ದಾರಿ ಅಧಿಕಾರಿ ಅಂತೀರಿ?
ಅಂತ ದಿವಸ ಅಂತಂದ್ರೆ ನಾವು ಬರ್ತೀವಿ.
ನೋಡು, ಓದನ ಬೇಡ. ಏನೈತಿ ಮಾಹಿತಿ ತೆಗಿಯಾಕ ಟೈಮ್ ಬೇಕೋ ಬೇಡ ನಮಗೆ?
ಅಂದ್ರೆ ಇದಕ್ಕೆ ಮುಂಚೆ ಓದ್ಲಿರ್ನಾಗ ಇದು ಮಾಡಿದ್ರ ರಿಸಿಪ್ಟ್ ತಗೊಂಡ್ರ?
ನಾ ತಗೊಂಡಿಲ್ಲ ಇನ್ನು, ಈಗ ತಗೊಂಡೆ ನಿಮ್ದು.
ಆ ನದಾಪಗ ಮೊನ್ನೆ ಪ್ರಾಬ್ಲಮ್ ಮಾಡ್ಯಾರ ಅವ್ರು. ಹಿಂಗಾಗಿ
ಅಲ್ಲ ಸರ್, ಪ್ರಾಬ್ಲಮ್ ಇವ್ರು ಹೆಂಗೆ ಮಾಡಿಸ್ಕೊಂತಾರ ಅಂತ ನನಗೆ ಗೊತ್ತಾಗಲ್ಲ.
ಹಾಂ.
ಅವ್ರೇನೋ ಪ್ರಾಬ್ಲಮ್ ಮಾಡ್ತಾರೆ ಸರ್.
ಏನೋ ಕಂಪ್ಲೇಂಟ್ ಮಾಡ್ಯಾರ ಅವ್ರ ಮೇಲೆ, FIR.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಿನ್ನೆ ಒಂದು ಘಟನೆ ನಡೆಯಿತು. ಅದೇನಪ್ಪ ಅಂತಂದರೆ, ಸವಣೂರು ತಾಲೂಕು ಇಚ್ಚಂಗಿ ಗ್ರಾಮ ಪಂಚಾಯತಿಗೆ ಮಾಹಿತಿ ಹಕ್ಕನ್ನು ಕೊಡಲಿಕ್ಕೆ ಪಂಚಾಯತಿಗೆ ಹೋಗಿದ್ದೆ. ಅಡ್ವಾನ್ಸ್ ಆಗಿ ಒಂದು 9 ಗಂಟೆ ಸುಮಾರು ಹೋಗಿದ್ದೆ ಇಚ್ಚಂಗಿಗೆ. PDO ಅವರು ಇವಾಗ ಬರ್ತಾರೆ, ಆವಾಗ ಬರ್ತಾರೆ ಅಂತಂತ ಹೇಳಿ ಕಾದು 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 ಆರಾಮಾಗಿ 11:30, 11:45 ಆಗಿತ್ತು. ಆವಾಗ ಬಂದರು, ಪಂಚಾಯತಿಗೆ ಬಂದರು. 11:45ಕ್ಕೆ ಬಂದರು, ಒಳಗಡೆ ಹೋದರು. ನಾನು ಹಾಗೆ ಕಾಯ್ತಾ ಇದ್ದೆ. ನಾನು ಮಾಹಿತಿ ಹಕ್ಕು ಕೊಡಲಿಕ್ಕೆ ಹೋಗ್ಬೇಕಲ್ಲ, ಪಂಚಾಯತಿ ಒಳಗಡೆ PDO ಸಾಹೇಬ್ರ ಹತ್ರ ಹೋದೆ. ನಾನು ಒಳಗಡೆ ಹೋದ ತಕ್ಷಣ PDO ಸಾಹೇಬ್ರಿಗೆ ಕೇಳಿದೆ, ಸಾಹೇಬ್ರೆ, 10 ಗಂಟೆಗೆ ಬರೋರು ಮತ್ತು ಲೇಟ ಆಗಿ ಬಂದಿದ್ದೆ ಯಾಕೆ ಅಂತ ಒಂದೇ ಒಂದು ಕ್ವಶನ್ ಕೇಳಿದೆ. ಅದಕ್ಕೇನು ಹೇಳಿದ್ರಂದರೆ, ನಾನು ಕಲಿವಾಳ GPS ಮಾಡೋಕ್ಕೆ ಹೋಗಿದ್ದೆ, ಬೈರಾಪುರಕ್ಕೆ GPS ಮಾಡೋಕ್ಕೆ ಹೋಗಿದ್ದೆ, ಇಚ್ಚಂಗಿ GPS ಅದನ್ನು ಮುಗಿಸ್ಕೊಂಡು ಇಚ್ಚಂಗಿ GPS ಮಾಡ್ಕೊಂಡು ಬಂದೆ ಅಂತ ಕತೆ ಹೇಳಕ್ಕೆ ಶುರು ಮಾಡಿದ್ರು. ನೋಡಿ ವೀಕ್ಷಕರೇ, ಫಸ್ಟ್ ಆಫ್ ಆಲ್ GPS ಮಾಡೋ ಕೆಲಸ PDO ಸಾಹೇಬ್ರದ್ದಲ್ಲ. ಆ ಕ್ವಶನ್ ಕೇಳಿದ್ರೆ ಅವ್ರು ಯಾವ ರೇಂಜ್ಗೆ ರಾಂಗ್ ಆದ್ರಂತಂತ ಹೇಳಿದ್ರೆ ಒಂದ್ಸಲ ನೀವೇ ನೋಡಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಾನು ಇಲ್ಲಿ ಇಚ್ಚಂಗಿ ಗ್ರಾಮ ಪಂಚಾಯತಿಗೆ ಬಂದಿದ್ದೇನೆ. ಒಂದು 2 ದಿವಸದ 4 ದಿವಸದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ಇಚ್ಚಂಗಿ ಗ್ರಾಮ ಪಂಚಾಯತಿ ಹಗರಣ ಸಂಬಂಧಪಟ್ಟಾಗೆ. ಅದಕ್ಕೆ ಸಂಬಂಧಪಟ್ಟಾಗಿ ಇವಾಗ ನಾನು ಮಾಹಿತಿ ಕೊಡ್ಲಿಕ್ಕೆ ಬಂದಿದ್ದೇನೆ, ಮಾಹಿತಿ ಹಕ್ಕನ್ನು ಕೊಡ್ಲಿಕ್ಕೆ ಬಂದಿದ್ದೀನಿ PDO ಕೈಯಲ್ಲಿ. PDO 10:30ಗೆ ಬರಬೇಕಾದವರು ಇವಾಗ 11:30 ಆಯಿತು, 11:30 ಬಂದಿದ್ದಾರೆ, ಪರವಾಗಿಲ್ಲ. ಅಂದರೂ ಮಾಹಿತಿ ಹಕ್ಕಲ್ಲಿ ಏನಿದೆ ಅಂತಂದರೆ ಸ್ನೇಹಿತರೆ, ನೋಡಿ, ಕ್ಲಿಯರ್ ಆಗಿ ಸಣ್ಣ 1/5/2023ರಿಂದ ಇಂದಿನವರೆಗೆ ಇಚ್ಚಂಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಈ ಸ್ವತ್ತಿನ ಉತ್ತಾರ ಅನುಮೋದನೆ ನೀಡಿದ್ದು ಮತ್ತು ಅದರ ಠರಾವು ದಾಖಲಾತಿಗಳು ಪರಿವೀಕ್ಷಣೆ ಮಾಡಲು ಅನುಕೂಲ ಮಾಡಿ ಎಂದು ಅರ್ಜಿ ಕೊಡಲಿಕ್ಕೆ ಬಂದಿದ್ದೀವಿ ವೀಕ್ಷಕರೇ. ಇದು ಮಾಹಿತಿ ಹಕ್ಕು ಅರ್ಜಿ. ಇಲ್ಲಿ ಹೆಸರು ಗ್ರಾಮ ಪಂಚಾಯತಿದು 10 ದಿವಸ ಆಯ್ತು ಕೊಟ್ಟು, ಅದು ಹೆಸರಲ್ಲಿ ಕೇಳ್ಕೊತೀವಿ. ಆದರೆ ಇಚ್ಚಂಗಿ ಗ್ರಾಮ ಪಂಚಾಯತಿಯಲ್ಲಿ ಕೊಟ್ಟು ನೋಡೋಣ. 10 ದಿವಸ ಆದರೂ ಹೆಸರು ಗ್ರಾಮ ಪಂಚಾಯತಿಲಿ ಕೊಟ್ಟಿಲ್ಲ. ಇವಾಗ ಇಚ್ಚಂಗಿ ಗ್ರಾಮ ಪಂಚಾಯತಿಯಲ್ಲಿ ಮಾಹಿತಿ ಕೊಟ್ಟು ನೋಡೋಣ, ಕೊಡ್ತಾರೋ ಅಥವಾ ಏನು ಮಾಡ್ತಾರೋ ನೋಡೋಣ. ಕೊಡಲಿಲ್ಲ ಅಂದರೆ ಮುಂದಿನ ಕ್ರಮಕ್ಕೆ ತಗೊಳ್ಳೋಣ.
ನಿಮ್ಮದು ಟೈಮಿಂಗ್ 10:30 ಇತ್ತು, ತಾವು 11:30ಗೆ ಬಂದು GPS ಮಾಡಿ.
GPS ಮಾಡಕ್ಕೆ ಹೋಗಿದ್ದೆ.
ಯಾವುದು?
ಇಚ್ಚಂಗಿ ಭೈರಾಪುರ ಕರಿಬೇಳ.
ಉಚ್ಚಂಗಿ ಬೈರಾಪುರ ಒಂದು ಊರ್ದು ಎಷ್ಟು ಹೊತ್ತಾಗುತ್ತೆ?
GPS ಭಾಳ ಇರ್ತಾವ್ರಿ, ನಾಲ್ಕು ಐದು ಇರ್ತಾವೆ, ನಾಲ್ಕು ಐದು ಇರ್ತಾವೆ.
ನಿಜ ಸರ್, ಇಚ್ಚಂಗಿ ಬೈರಾಪುರ, ಒಂದು ನಿಮಿಷ ನಿಮಿಷ, ಇಚ್ಚಂಗಿ ಬೈರಾಪುರ ಕಲಿಬಾರ್ದು, ಇಚ್ಚಂಗಿ ಬೈರಾಪುರ ಕಲಿಬಾರ್ದು, ಇಚ್ಚಂಗಿ ಬೈರಾ ಸರ್ ನೋಡಿ ನೋಡಿ ವೀಕ್ಷಕರೇ, ಎಷ್ಟು ಬೇಜವಾಬ್ದಾರಿ ಮಾತಾಡ್ತಾರೆ.
ಏನು ಕೊಡ್ತೀರಿ ಹೇಳ್ರಿ? ನಿಮ್ದು ಏನೈತಿ ಈಗ? ಏನು ಅಪ್ಲಿಕೇಶನ್ ಕೊಡಕ್ಕೆ ಬಂದ್ರೆ ಕೊಡ್ರಿ. ನನ್ನ ಕೆಲಸ ನಾ ಮಾಡೀನಿ, ಅದನ್ನ ಕೇಳೋ ಅವಶ್ಯಕತೆ ಇಲ್ಲ. ಅವ್ರ ಹೇಳಕ್ ಬರಲ್ಲ, ನನ್ನ ಕೆಲಸ ನಾ ಮಾಡ್ಬೇಕು.
ಮೂರು ಊರಂತೆ, ಮೂರು ಊರು GPS ಮುಗಿಸ್ಕೊಂಡು ಬರ್ಲಿಕ್ಕೆ ಅರ್ಧ ಅರ್ಧ ಗಂಟೆಯಲ್ಲಿ ಬಂದಿದ್ದಾರಂತೆ.
ಈಗ ನಿನಗೆ ಇದನ್ನ ಉತ್ತರ ಕೊಡ್ತೀನಿ, ಕುಂದ್ರಕ್ ಬರಲ್ಲ.
ಇಂಥ ಬೇಜವಾಬ್ದಾರಿ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿ ಇದು ಮಾಡಿದ್ದಾರೆ.
ಓಯ್, ನೀ ನನಗೆ ಯಾಕೆ ಬೇಜವಾಬ್ದಾರಿ ಅಧಿಕಾರಿ ಅಂತೀರಿ?
ಮಾಡಿ ನೋಡಿ ನೋಡಿ, ಏಕವಚನದಲ್ಲಿ ಮಾತಾಡ್ತಾರೆ ನೋಡಿ, ಹೇಗೆ ನೋಡಿ, ನೀವೇ ನೋಡಿ, ಏಕವಚನದಲ್ಲಿ ಮಾತಾಡ್ತಾರೆ ನೋಡಿ.
ಹಾ, ನಮ್ಮ ಕೆಲಸ ಏನೈತಿ ನಾವು ಮಾಡ್ತೀವಿ. ನಿಮ್ದು ಏನೈತಿ ಅದನ್ನ ಕೊಟ್ಟು ಹೋಗ್ರಿ.
ಮೂರು ಊರು GPS ಮಾಡ್ಲಿಕ್ಕೆ ಒಂದು ಗಂಟೆಯಲ್ಲಿ ಮಾಡಿದಂತೆ ಅಷ್ಟೇ.
ನಿಮ್ದು ಏನು ಕೆಲಸ ಐತಿ ಅಷ್ಟು ಮಾಡಿಕೊಡ್ರಿ.
ಸ್ನೇಹಿತರೆ, ನಾನು ಎಷ್ಟೋ ಜನ PDOಗಳನ್ನು ನೋಡಿದ್ದೀನಿ, ಆದರೆ ಇಂಥ ಅವಿವೇಕಿ ವಿವೇಕ ಇಲ್ದಿರೋ PDOನಿದೆ ಫಸ್ಟ್ ಟೈಮ್ ನೋಡ್ತಾ ಇರ್ಬೋದು. ಯಾಕಂತಂದ್ರೆ ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಯಾರ ಜೊತೆ ಹೆಂಗೆ ಮಾತಾಡ್ಬೇಕನ್ನೋದೇ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ. ಇದು ಮನುಷ್ಯನ ಒಂದು ಸಂಸ್ಕೃತಿ ತೋರಿಸುತ್ತೆ ಸ್ನೇಹಿತರೆ. ಅವರು ಇವಾಗ ಮಾತಾಡಿದ್ದೇನು ಆ್ಯಟಿಟ್ಯೂಡ್ ಇದೆಯಲ್ಲ, ಅದು ಮನುಷ್ಯನ ಒಂದು ಸಂಸ್ಕೃತಿ ತೋರಿಸುತ್ತೆ ಇರುತ್ತೆ. ಆದರೆ ನಾ ನೋಡಿದ ಪ್ರಕಾರ ಅದು ಯಾವುದೂ ಅದರ ಅವರಲ್ಲಿ ಇಲ್ಲ. ಇದೆಲ್ಲ ಸೈಡ್ ಬಿಡಿ. ಆಮೇಲೆ ಏನಾಯ್ತಂದ್ರೆ, ಜೆರಾಕ್ಸ್ ಇದು ಪ್ರತಿಗೆ ಸಹಿ ಮಾಡಿಕೊಡಿ ಅಂತ ಹೇಳಿದೆ. ಆವಾಗ ಅವ್ರು ಏನು ಹೇಳಿದ್ರು ಅಂದರೆ, ನಮ್ಮಲ್ಲಿ ನೋಡಪ್ಪ, ನಮ್ಮಲ್ಲಿ ಜೆರಾಕ್ಸ್ ಇಲ್ಲ, ಜೆರಾಕ್ಸ್ ಮಷಿನ್ ಇಲ್ಲ, ಹೊರಗಡೆ ಇದ್ದ ಜೆರಾಕ್ಸ್ ಮಾಡಿಸ್ಕೊಂಡ್ಬಂದು ಆಮೇಲೆ ಸಹಿ ಮಾಡಿಕೊಡ್ತೀನಿ ಅಂತ ಹೇಳಿದರು. ಅವ್ರು ಹೇಳಿದಾಗೆ ನಾನು ಹೊರಗಡೆ ಜೆರಾಕ್ಸ್ ಮಾಡಿಸ್ಕೊಂಡ್ ಬಂದೆ. ಹೊರಗಡೆ ಹೋಗಿ ಆಮೇಲೆ ಹೊರಗಡೆ ಜೆರಾಕ್ಸ್ ಮಾಡಿಸ್ಕೊಂಡು ಆದ ಬಳಿಕ ಮುಂದೆ ಏನಾಯ್ತು ಅಂತ ಹೇಳಿ ನೀವೇ ನೋಡಿ. ಏನಿಲ್ಲ ಸರ್, ಇವಾಗ ಇದು ಮಾಹಿತಿ, ಇದ್ರ ಮಾಹಿತಿ ಬೇಕಿತ್ತು ಸ್ವಲ್ಪ.
ಹ್ಞೂ, ಹೇಳ್ರಿ. ಹ್ಞೂ, ಕೊಡ್ರಿ. ಹ್ಞೂ, ರಿಸೀಟ್ ಕೊಡ್ಬೇಕಾ?
ಕೊಡಿ ಸರ್.
ಹ್ಞೂ, ಕೊಡ್ರಿ. ಇನ್ನೊಂದು ಫಾರ್ಮ್ ಕೊಡ್ರಿ.
ಯಾವ
ಇನ್ನೊಂದು ರಿಸೀಟ್ ಫಾರ್ಮ್ ಕೊಡ್ರಿ.
ಜೆರಾಕ್ಸ್ ಮಾಡ್ಕೊಂಡು. ಆಮೇಲೆ ಹೆಸರು ಏನು ಕೊಡಲಿಲ್ಲ ನೀವು ಈಗ 4 ದಿವಸ ಟೈಮಿಂಗ್ ಕೊಡಿ.
ಹೆಸರು ನಾನಿಲ್ಲಲ್ಲೇ, ನಾನಿಲ್ಲ ಅಲ್ಲಿ ಹೆಸರು
ಏನು ಸರ್, ನೀವಿಲ್ಲ ಯಾಕೆ ಬಿಟ್ರಾ?
ನಾನು ಬಿಟ್ಟಿವಿ.
ಬಿಟ್ರಿ, ಆದ್ರೆ ನಮ್ದೇನು ಕೊಡಬೇಕು ಕೊಟ್ಟು
ಅಲ್ಲಿ ಸೆಕ್ರೆಟ್ರಿ ಅದ ನೋಡಿ, ಕೊಡ್ತಾರ ಅವ್ರು,
ಸೆಕ್ರೆಟರಿ ಮಾಡಿಲ್ಲ ಸರ್ ಕೆಲಸ, ತಾವು ಮೇಲಾಧಿಕಾರಿ.
ಕೊಡ್ತಾರೆ. ಅಲ್ಲಲ್ಲ, ನಾವು ಅವ್ರಿಗೆ ಹೇಳಿವಿ, ಗೊತ್ತೈತಿ ಅವ್ರಿಗೆ, ಕೊಡ್ತಾರ ಅವ್ರು.
ಏನು ಸರ್,
ಅವ್ರು ಏನು ಕೊಡ್ತಾರೆ, ನಿಮ್ಗೆ ಉತ್ತರ ಕೊಡು ಅಂತ ಹೇಳೀನಿ.
ಅಲ್ಲಿ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಅವರು. ಅಲ್ಲ ಮಾಡ್ದಾರ ನೀವು, ಮತ್ತು ಅವ್ರು ಹೆಂಗೆ ಉತ್ತರ ಕೊಡ್ತಾರೆ ಹೇಳಿ?
ಆಯ್ತು,
ಸೆಕ್ರೆಟರಿ ಹೆಂಗೆ ಉತ್ತರ ಕೊಡ್ತಾರೆ?
ಮಾಹಿತಿ ಬೇಕು ನಿಮ್ಗೆ ಅಷ್ಟೇ.
ಹಾಂ, ಕೊಡ್ಬೋದಾಗಿತ್ತು ಇಲ್ಲಿವರೆಗೂ ಅವರೇ ಕರೆದವರು.
ಮಾಹಿತಿ ಕೊಡ್ತಾರ ಅವ್ರು, ಅವ್ರ ಕಡೆ ಇರುತ್ತೆ, ಕೊಡ್ತಾರ ಅವರು.
ಹ್ಞೂ
ಹಾಂ, ಅವ್ರಿಗೆ ಹೇಳಿ ನಾನು, ಕೊಡ್ತಾರ ಅವ್ರು.
ಹ್ಞೂ ಹ್ಞೂ ಇದೊಂದು
ಆಯ್ತು, ಅದೇ ಈಗ ನಿಮ್ಗೆ ಕೊಟ್ಟಿದ್ದಕ್ಕೆ ರಿಸೀಟ್ ಕೊಟ್ಟಿರಿ.
ಇದು ಕೂಡ ಹೇಳ್ತೀನಿ, ನಿಮ್ಮಲ್ಲಿ ಇಲ್ವಾ?
ತೋರ್, ಜೆರಾಕ್ಸ್ ಮಾಡ್ಕೊಂಡು ಹೋಗ್ರಿ. ಇಲ್ಲ, ಜೆರಾಕ್ಸ್ ಇಲ್ಲ, ಇಲ್ಲ ಜೆರಾಕ್ಸ್ ಇಲ್ಲ.
ಹ್ಞೂ, ಜೆರಾಕ್ಸ್ ಇಲ್ವಾ?
ವೀರೇಶ, ಚೀಲ ಕೊಡು.
ಎಷ್ಟು ದಿನ ಕೊಡ್ತೀರಾ?
ನಿಮ್ಮ ಅಡ್ರೆಸ್ ಕೊಡ್ತೀರಲ್ಲ?
ಸರ್, ಎಷ್ಟು ದಿನ ಕೊಡ್ತೀರಾ? ನೋಡಿ ವೀಕ್ಷಕರೇ, ಬಾಯ ಬಿಡ್ತಾರೆ ಎಷ್ಟು ದಿನ ಕೊಡ್ತೀರಂತಂದ್ರೆ. ಏನ್ ಬಾಯ ಇಲ್ಲ ಅವ್ರಿಗೆ.
ನಮ್ಮ ಫೋನ್. ಹಾಂ, ಏ ರೆಡಿ ಮಾಡ್ಬೇಕ್ರಿ.
ಎಷ್ಟು ದಿನದಲ್ಲಿ ಕೊಡ್ತೀರಂತಂದ್ರೆ ಬಾಯ ಇಲ್ಲ.
ನೀವೇನ
ಈ ಹೆಸರು ಬಿಡಿ, ಹೆಸರು ಗ್ರಾಮ ಪಂಚಾಯತಿ ಅಲ್ಲಿ ಮಾತಾಡ್ಕೊಳ್ಳೋಣ. ಇಲ್ಲಿ ಇಚ್ಚಂಗಿಗೆ ಎಷ್ಟು ದಿನದಲ್ಲಿ ಕೊಡ್ತೀರ ಅಂದ್ರೆ ಬೇಡ, ಕೊಡೋಣ ಬಿಡಿ ಅಂತ ಬೇಜವಾಬ್ದಾರಿ ಮಾತು. ಹೇಳಿ ಸರ್, ಎಷ್ಟು ದಿನ ಕೊಡ್ತೀರಾ ಅಂತ ದೀಸ್ ಅಂತಂದ್ರೆ ನಾವು ಬರ್ತೀವಿ.
ನೋಡೋದು ನೋಡ್, ಓದನ ಬೇಡ.
ಓದಿ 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 ಓದಿ.
ಏನೈತಿ ಮಾಹಿತಿ ತೆಗಿಯಾಕ ಟೈಮ್ ಬೇಕೋ ಬೇಡ ನಮಗೆ?
ಅಂದ್ರೆ ಇದಕ್ಕೆ ಮುಂಚೆ ಓದ್ಲಿರ್ನಾಗೆ ಇದು ಮಾಡಿದ್ರ ರಿಸೀಟ್ ತೊಗೊಂಡ್ರ?
ಹಾಂ, ನಾ ತೊಗೊಂಡೆ ಅಲ್ಲ, ಇನ್ನು ಈಗ ತೊಗೊಂಡೆ ನಿಮ್ದು.
ಇದಕ್ಕೆ ಮುಂಚೆ ಅಲ್ಲ, ನಾನು ಜೆರಾಕ್ಸ್ ಮಾಡ್ಕೊಂಡು ಹೋದ್ನಲ್ಲ, ಓದಿದ್ದಿಲ್ವಾ?
ತೊಗೊಂಡು ಇಲ್ಲ, ಓದಿದ್ದಿಲ್ಲ ಅವಾಗ.
ಓದಿದ್ದು ಓದಿದ್ರೆ ಹಾಗೆ ಇದು ಮಾಡಿದ್ರು.
ನಾನು ಅಪ್ಲಿಕೇಶನ್ ಬಂದಿತ್ತು, ಇನ್ನು ಈಗ ಬಂದಿತ್ತು.
ಹಾಂ ಸರಿ ತಗೊಳ್ಳಿ, ಆಯ್ತು ಆಯ್ತು.
ನೋಡೋ ಮಟ್ಟ ತರದಿ ಸ್ವಲ್ಪ ಹಂಗ್ಯಾಕೆ ಮಾಡ್ತೀರಿ? ಆಯ್ತು, ಒಂದು 8 ಜನ ಬಿಟ್ಟು ಬರ್ರಿ. ಹ್ಞೂ.
8 ದಿನ ಬೇಕು ಸರ್. ಓಕೆ. ಎಸ್ ವೀಕ್ಷಕರೇ, ಇದು ರಿಸೀಟ್ ಕೊಟ್ಟಿದ್ದಾರೆ ಮನವಿ ಸಲ್ಲಿಸೋದಕ್ಕೆ. Thanks, ಧನ್ಯವಾದಗಳು PDO ಸಾಹೇಬ್ರೆ. 8 ದಿನ ಟೈಮ್ ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಮಾಹಿತಿ ಹಕ್ಕನ್ನು ಜೆರಾಕ್ಸ್ ಮಾಡಿಸ್ಕೊಂಡು ಬರೋಕ್ಕಿಂತ ಮುಂಚೆ ಓದದೇನೆ ಸಹಿ ಮಾಡಿಬಿಟ್ಟಿದ್ರು. ನಾನು ನೋಡಿದ್ದೆ, ಏನೂ ಓದಿಲ್ಲ, ಹಾಗೆ ಸಹಿ ಮಾಡಿಬಿಟ್ಟಿದ್ರು. ಯಾವಾಗ ಜೆರಾಕ್ಸ್ ಮಾಡಿಸ್ಕೊಂಡು ಬಂದು ಇನ್ನು ರಿಸೀವ್ಡ್ ಕೇಳಿದೆ, ಅವಾಗ ಏನಂತಂದ್ರು ಗೊತ್ತಾ? ಇರಪ್ಪ ಸ್ವಲ್ಪ ಓದ್ತೀನಿ ಅಂತ ಹೇಳಿದ್ರು. ಈ ಕೆಲಸ ಅವಾಗಲೇ ಮಾಡ್ಬೋದಾಗಿತ್ತಲ್ಲ ಜೆರಾಕ್ಸ್ ಮಾಡಿಸೋಕ್ಕಿಂತ ಮುಂಚೆ. ಹಂಗಾದ್ರೆ ಏನು ತಂದು ಕೊಟ್ಟರು ಸಹಿ ಮಾಡ್ಕೊಟ್ಬಿಡ್ತಾರ? ಅದು ಅವ್ರ ತಪ್ಪಲ್ಲ, ಅದು ಅಭ್ಯಾಸ ಬಲ. ಸಹಿ ಮಾಡಿ ಮಾಡಿ ಮಾಡಿಬಿಟ್ಟು ಈ ಫೇಕ್ ಚೆಕ್ಗಳಿಗೆ ಎಲ್ಲ ಫ್ರಾಡ್ಗಳಿಗೆಲ್ಲ ಸಹಿ ಮಾಡಿಬಿಟ್ಟು ರೂಢ ಆಗಿರುತ್ತಲ್ಲ, ಓದ್ದೇನೆ ಸಹಿ ಮಾಡಿಬಿಟ್ಟು ಅದಕ್ಕೆ ಇದನ್ನು ಹಾಗೆ ತಿಳ್ಕೊಬಿಟ್ಟಿದ್ದಾರೆ, ಓದ್ದೇನೆ ಸಹಿ ಮಾಡಿಬಿಟ್ಟಿದ್ರು. ಆಮೇಲೆ ಜೆರಾಕ್ಸ್ ಪ್ರತಿ ತಂದಾಗ ರಿಸೀವ್ ಕೊಡೋ ಅಂತಂದಾಗ ಅವಾಗ ಓದ್ಲಿಕ್ಕೆ ಶುರು ಮಾಡಿದರು. ನೋಡಿ ಹೇಗಿದೆ, ಹೇಗಿರುತ್ತೆ ಅಂತಂತ ನೀವೇ ನೋಡಿ. ನಾ ಕೇಳ್ಕೊಳ್ಳೋದಿಷ್ಟೇ, ಇಚ್ಚಂಗಿ ಗ್ರಾಮಸ್ಥರಲ್ಲಿ, ಗ್ರಾಮಸ್ಥರು ನೀವು ಒಂದು ಡಿಸಿಷನ್ ತಗೊಳ್ಳಿ, ನೀವು ಯೋಚನೆ ಮಾಡಿ ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಏನು ಮಾಡ್ಬೇಕಂತೇಳಿ. ನಮ್ಮ ಹೆಸರಲ್ಲಿದ್ದರು, ನಾವೇನು ಮಾಡಬೇಕು ಅದನ್ನು ಮಾಡಿದ್ವಿ. ಆದರೆ ಇವಾಗ ಸರದಿ ನಿಮ್ದು ಬಂದಿದೆ, ಅದನ್ನು ನೀವು ಏನು ಆ್ಯಕ್ಷನ್ ತಗೋತೀರೋ ಅದು ನಿಮಗೆ ಬಿಟ್ಟಿದ್ದು. ಸ್ನೇಹಿತರೆ, ಹೆಸರು ಗ್ರಾಮ ಪಂಚಾಯತಿಯಲ್ಲಿ ಏನಾಯ್ತಂದ್ರೆ, PDOಗೆ ನಾವು ಕೇಳಿರೋ ಮಾಹಿತಿ ಕೊಡೋಕ್ಕಾಗದೇನೆ ಕಾರ್ಯದರ್ಶಿಯವರ ಮೇಲೆ ಹಾಕಿ ಸಾಕಪ್ಪ ನಿಮ್ಮ ಹೆಸರು ಸವಾಸ ಅಂತ ಹೇಳಿ ಇವಾಗ ನಿಮ್ಮ ಪಂಚಾಯತಿಯಲ್ಲಿ ಬಂದು ಜಾಂಡ ಉಡ್ತಾ ಇದ್ದಾರೆ.
ಅದನ್ನು ನೀವು ಉಳಿಸ್ಕೊಂತಿರೋ ಅಥವಾ ಓಡಿಸ್ತಿರೋ ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಅದು ನಿಮಗೆ ಬಿಟ್ಟಿದ್ದು. ನಮ್ಮೂರಿಂದ ನಾವೇನು ಮಾಡಿದ್ವಿ ಮಾಡಿದ್ವಿ. ನಮ್ಮೂರು ಅಭಿವೃದ್ಧಿ ಆಗ್ಬೇಕಂತಂದ್ರೆ ಇನ್ನು ಇಂಥ ಭ್ರಷ್ಟರ ಮೇಲೆ ಎಲ್ಲ ಊರಿನವರು ಒಟ್ಟಾಗಿ ಆ್ಯಕ್ಷನ್ ತಗೊಳ್ಳಿ. ನೋಡಿ, ಕಳ್ಳ ಯಾವತ್ತೂ ಕಳ್ಳನೇ. ಇಂಥ ಅಧಿಕಾರಿಗಳು ಯಾವುದೇ ಪಂಚಾಯತಿಗೆ ಹೋದರೂ ಅವ್ರ ಗುಣಾದಿಗಳು ಮಾತ್ರ ಬದಲಾಗಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇವಾಗ ಒಂದು ಹಂದಿ ಮುಂದೆ ಗುಲಾಬ್ ಜಾಮೂನ್ ಇಟ್ಟರೆ ಅದು ತಿನ್ನುತ್ತಾ? ಅದು ಏನು ತಿನ್ಬೇಕೋ ಅದು ತಿನ್ನುತ್ತೆ. ಯಾಕಂದ್ರೆ ಅಭ್ಯಾಸ ಬಲ, ಅಭ್ಯಾಸ ಆಗ್ಬಿಟ್ಟಿರುತ್ತೆ ನೋಡಿ. ಅದಕ್ಕೆ ನೀವು ಇಚ್ಚಂಗಿ ಗ್ರಾಮಸ್ಥರು ಏನು ತೀರ್ಮಾನ ತಗೊಂತೀರಿ ತಗೊಳ್ರಿ. ನಾವು ಇಂಥ ಭ್ರಷ್ಟ ಅಧಿಕಾರಿಗೆ, ಇಂಥ ಭ್ರಷ್ಟ ಅಧಿಕಾರಿಯ ಭ್ರಷ್ಟಾಚಾರವನ್ನು ಎಲ್ಲಿಗೆ ತಗೊಂಡು ಹೋಗಬೇಕು ಅಲ್ಲಿಗೆ ತಗೊಂಡು ಹೋಗೇ ಹೋಗ್ತೀವಿ. ಅದು ತೀರ್ಮಾನ ನಿಮ್ಮ ಗ್ರಾಮಸ್ಥರ ಕೈಯಲ್ಲಿದೆ, ಯೋಚನೆ ಮಾಡಿ. ಆಮೇಲೆ ಇದಾದ ಬಳಿಕ ನಮ್ಮ ತಂಡ ಸೀದಾ ಸವಣೂರು ತಾಲೂಕು ಪಂಚಾಯತಿ ಹೊರಟಿತು. ಯಾಕಂತಂದ್ರೆ EO ಸಾಹೇಬರಿಗೆ ಭೇಟಿ ಆಗಲಿಕ್ಕೆ. ಬನ್ನಿ, ಹಾಗಾದ್ರೆ EO ಸಾಹೇಬರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹೇಳ್ತಾರೆ ನೋಡೋಣ. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಸವಣೂರು ತಾಲೂಕು ಪಂಚಾಯತಿ ಆಫೀಸಿಗೆ ಬಂದಿದ್ದೀವಿ EO ಸಾಹೇಬರ ಭೇಟಿ ಆಗಲಿಕ್ಕೆ. ಕಾರಣ ಏನಪ್ಪ ಅಂತಂದರೆ ಇಲ್ಲಿ ಹೆಸರು ಗ್ರಾಮ ಪಂಚಾಯತಿ ಮತ್ತು ಇಚ್ಚಂಗಿ ಗ್ರಾಮ ಪಂಚಾಯತಿ PDO ಮಾಡಿದ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ EO ಸಾಹೇಬರಿಗೆ ಗಮನಕ್ಕೆ ತರಲಿಕ್ಕೆ ಬಂದಿದ್ದೀವಿ. ಹಾಗಾದರೆ ಬನ್ನಿ, EO ಸಾಹೇಬರು ಏನಂತಾರೆ ಅವ್ರ ಬಗ್ಗೆ ಅಂತಂತ ಕೇಳ್ಕೊಂಡು ಬರೋಣ. ಸ್ವಲ್ಪ ಮ್ಯೂಟ್ ಮಾಡ್ಬೇಕು ಸೌಂಡು.
ಇದ್ರೆ
ಹೌದು ಹೌದು, ಓಕೆ, ವೆರಿ ಗುಡ್.
ಹಾಂ
ಒಂದು ಅರ್ಜಿ ಕೊಟ್ಟಿದ್ವಿ ಅಲ್ಲಿ,
ಬ್ಯಾಡಗಿ
ಹಾಂ ಸರ್, ಕೊಡು.
ಇವೆಲ್ಲ ಕೊಡ್ರಿಪ್ಪ ಅಂಥೇಳಿ.
ಬ್ಯಾಡಗಿ
ಅವ್ರೇನು ಕೊಡಾಕೇನು ಮನಸ್ಸು ಅಂದಿಲ್ಲ ಅನ್ನಿಸ್ತೈತೆ ಅವ್ರದ್ದು.
ಕಳ್ಸಿವಿ ಸರ್ ಮಂದಿ.
ಇವತ್ತಿಗೆ 10 ದಿವಸ ಆಯ್ತು ಸರ್, 10 12 ದಿವಸ,
ಇಲ್ಲಿ ಬ್ಯಾಡಗಿಯಿಂದನೂ ರಟ್ಟಿಹಳ್ಳಿಯಿಂದನೂ ಎರಡು
12 ದಿನ.
12 ದಿವಸ ಆಯ್ತು.
ಬ್ಯಾಡಗಿ ಕಳ್ಸಿವಿ.
ಕಾಮಗಾರಿಯ ದಾಖಲಾತಿ ಪೂರೈಸಬೇಕು.
ಹಾಂ ಸರ್,
ಬ್ಯಾಡಗಿಯಿಂದ ಕಳಿಸಿಲ್ಲ. ನಂತರ ಇಲ್ಲಿ ತಗೊಂಡಿದ್ದೀವಿ ಸರ್, ಕಳಿಸಿಲ್ಲ ಅಂತ. ಓಕೆ, ಯಾರು ಕಳಿಸಿದ್ರಿ? ಓಕೆ, ಫೈನ್. ನಮ್ಮಲ್ಲಿ ನಮ್ಮ ಕಡೆಯಿಂದ ವೆರಿಫೈ ಮಾಡ್ಕೋತೀವಿ.
ಎಲ್ಲಿ ಯಾರು ಸಹಿ ನಿಮ್ದು?
ಆ ನಂತರ ನಾನು ಹೇಳಿದ ಈ ಪಾಯಿಂಟ್ಗಳನ್ನ ಗಮನ ಇಟ್ಕೊಂಡು ಮೇ ಬಿ
ಇದು ಸರ, ಇದು
ಸೈನ್ ಮಾಡ್ರಿ.
ಕಳಿಸಿದ್ರೆ ಇಲ್ಲ ನೋಡಿ.
ನಿಮ್ಗೊಂದು ಕಾಪಿ ಕೊಡಾಕತ್ತೀವಿ.
ಈ ಪಾಯಿಂಟ್ ಏನಾದ್ರು ನೀವು ಗಮನ ಹರಿಸ್ಬಿಟ್ಟು ನಮ್ಗೆ ರಿಪೋರ್ಟ್ ಕಳಿಸಿದ್ರೆ fine, no issue.
ಈ ದಾಖಲಾತಿ ಕೊಟ್ಟಿಲ್ಲ, ಈಗ ಅದಕ್ಕೆ ಅದ್ರ ಮೇಲೆ ನೀವೇನು ಕ್ರಮ ತಗೋತೀರಿ ತಗೋರಿ ಅವರಿಗೆ. ಮತ್ತು ನಿಮ್ದೇನು ಸ್ಪಂದನೆ ಬರ್ತೈತೆ ನೋಡ್ತೀವಿ ಮೊದಲು, ಆಮೇಲೆ ಮತ್ತೆ ಮುಂದಿನ ಮಾಡೋದು.
So that ನಾವು ಅದನ್ನ ಕನ್ಸಾಲಿಡೇಟ್ ಮಾಡಿಬಿಟ್ಟು ನಾವು ಕಳ್ಸಕ್ಕಾಗುತ್ತೆ. ಇನ್ನು ಯಾರ್ಯಾರು ಕಳಿಸಿಲ್ಲ ಅವ್ರು ಎಲ್ಲರೂ ಸಹ ಈ ಒಂದು ರಿಪೋರ್ಟ್ ಅನ್ನ ಇಮಿಡಿಯೇಟ್ ಆಗಿ
ನೀವು ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ನೀವು?
ಹೌದು ಸರ್.
ನಮಗೆ ಕಳಿಸ್ಬಿಡಿ.
ಹೆಸರು
ಹ್ಞೂ ಹ್ಞೂ
ಬೆಗ್ಗರಿ ಸೆಸ್ಸು 100% ಝೀರೋ ಆಗಿ ಕಳಿಸ್ಬಿಡಿ.
ಅಲ್ಲೇ ಟಪಾಲ ಕೊಡ್ರಿ,
ಒಂದು ಪಬ್ಲಿಕ್ ಅಕೌಂಟ್ ಕಮಿಟಿ ಸಹ 6ನೇ
ಹಾಂ ಸರ್.
ನಮ್ಮ AD ಅವ್ರು ಕಳಿಸಿ ನಮ್ಮ ಮಾಹಿತಿ ಕೊಡೋಕೆ ಮಾಡ್ತೀವಿ.
ತಾರೀಕಿನಿಂದ ಮೀಟಿಂಗ್ ಅನ್ನ ಸೇರ್ತಾ ಇದ್ದಾರೆ. ಅವ್ರಿಗೂ ಸಹ ನಮಗೆ 3ನೇ ತಾರೀಕು
ಹಾಂ,
PDO ಅವರು ಹೆಸರು ಗ್ರಾಮ ಪಂಚಾಯತಿ ಇದು ಕೊಟ್ಟಿದ್ದು ನಿಜ ಬಿಟ್ಟಿ ಅಂತ ಹೇಳ್ತಾರೆ ಅವ್ರು.
ಕಳಿಸ್ಬಿಡಿ. ಓಕೆ.
ಇವತ್ತು ಹೋಗಿದ್ದೆ ಹೆಸರು ಗ್ರಾಮ ಪಂಚಾಯತ್ ನದಾಪ್ ಅವರು.
ನದಾಪ್, ಹಾಂ ನದಾಪ್ ಇಲ್ಲಿಗ ಬೇರೆ ಅಲ್ಲಿ ಸೆಕ್ರೆಟರಿಗೆನ ಚಾರ್ಜ್ ಹಾಕಿದ್ವಿ
ಏನು ಸರ್?
ಅಲ್ಲಿ ಸೆಕ್ರೆಟ್ರಿಗೆ ಹಾಂ ಹಾಂ ಅವ್ರು
ಅಲ್ಲಿ. ಹಾಂ,
ಅಂಡ್ ಎಲ್ಲರೂ ಆನ್ಯುವಲ್ ಅಕೌಂಟ್ಸ್ ಪ್ರಿಪೇರ್ ಮಾಡ್ತಾ
ಮಾಡ್ತೇನೆ ಅಂದ್ರೆ
ಓ
ಇದ್ದೀರಾ? ಈ ಟೈಮಲ್ಲಿ ಎಷ್ಟನೇ ತಾರೀಕು ಲಾಸ್ಟ್ ಡೇಟ್
ಮಾಡ್ತೇನೆ ಅಂದಾರ.
ಮಾಡಬೇಕಲ್ರಿ ಜವಾಬ್ದಾರಿ ನಿವಾಸ.
ಆನ್ಯುವಲ್ ಅಕೌಂಟ್ಸ್ ಸಬ್ಮಿಟ್ ಮಾಡೋದು?
ಮೊದಲ ಕೊಡಕ್ಕೆ ಹೋದ್ರೆ ಕೈ ಜೋಡಿಸಿಬಿಟ್ಟಿದ್ರು ಅವ್ರು, ಒಲ್ಲೆ ನಾನು ಅಂತೇಳಿ.
30th
ಹಾಂ,
ಹಾಂ, ಹಾಗಾಗಿತ್ತು ರೀ.
ಜೂನ್ ಒಳಗೆ ನಾವು ಕಳಿಸ್ಬಿಡ್ಬೇಕು.
ಎಲ್ಲ ಆ ನದಾಪಗ
ಹಂಗಾಗಿ
ಓಕೆ, ಎಲ್ಲದನ್ನು ಇದನ್ನ ಮಾಡ್ಕೊಂಡು ಮೀಟಿಂಗ್ ಮಾಡ್ಕೊಂಡು
ಮೊನ್ನೆ ಪ್ರಾಬ್ಲಮ್ ಮಾಡ್ಯಾರ ಅವ್ರು. ಹಿಂಗಾಗಿ ಅವ ಇಚ್ಛೆ.
ಅಲ್ಲ ಸರ್, ಪ್ರಾಬ್ಲಮ್ ಇವ್ರು ಹೆಂಗೆ ಮಾಡಿಸ್ಕೊಂತಾರಂತ ನನಗೆ ಗೊತ್ತಾಗಲ್ಲ.
ಬಾಡಿಯಲ್ಲಿ ವೆರಿಫೈ ಮಾಡಿ ಬಾಡಿದು ಅಪ್ರೂವಲ್ ತಗೊಂಡು
ಹಾಂ,
ಅವ್ರೇನೋ ಪ್ರಾಬ್ಲಮ್ ಮಾಡ್ತಾರೆ ಸರ್.
ಪ್ರಾಬ್ಲಮ್ ಅಂದ್ರೆ ಏನು ಪ್ರಾಬ್ಲಮ್ ಅಂದ್ರೆ ಏನು
ಸರ್ವೆ ಮಾಡಿ ಯಾರು ಮತ್ತೆ ರಿಮೈಂಡರ್ಸ್ ಎಲ್ಲ ಆ ಥರ ಎಲ್ಲ ಕೊಡಬಾರ್ದು.
ಎಲ್ಲ ಕಂಪ್ಲೇಂಟ್ ಮಾಡ್ಯಾರ ಅವ್ರ ಮೇಲೆ FIR.
ಆ ರೀತಿ ಆಗ್ದಂಗೆ ಇಮಿಡಿಯೇಟ್ ಆಗಿ
FIR ಮಾಡ್ಯಾರ, ಅವ್ರಗಳು ಜಗಳ ಅದ. ಈಗ ನಾ ಹೆಂಗೆ ಕೇಳೇನಿ ಆ ಥರ ಆ
ಅದು ಪರ್ಸನಲ್ ಸರ್ ಅದು.
ಓಕೆ, ಇದ್ರದ್ದು
ಹುಡುಗನೇ ಕೇಳಿದ್ದ, ಜಗಳ ಆಗಿತ್ತು.
ಹಾಂ
ನಮ್ಮ ದಾಖಲಾತಿ ಕೊಡ್ರಿಪ್ಪ ಅಂತ ಹೇಳಿ
ಯಾವುದು ನಿಮ್ದು ಆನ್ಯುವಲ್ ಅಕೌಂಟ್ಸ್ ಅನ್ನ ಸಬ್ಮಿಟ್ ಮಾಡಿ.
ಹಾಂ ಹಾಂ
ಇವ್ರು ಕೊಟ್ಟಿಲ್ಲ. ಇವ್ರು ಏನು ಮಾಡಿದ್ರು, ಮೆಂಬರ್ ಹೆತ್ತಿ ಹೊಡಿಸಿಬಿಟ್ರು ಅವ್ನು.
ಹಾಂ
ಮತ್ತು ಅವ್ನು ಹೊಡ್ತಾನಂತ ಇರ್ಬೇಕು. ಆಮೇಲೆ ಇವ್ರ ಪತ ಇದು ಆಗ್ಬೇಕು, ನಾವು ಕಂಪ್ಲೇಂಟ್ ಹಾಕಬಾರ್ದು.
And library cess, one more important point.
ಹಾಂ
Library cess ಅನ್ನ ನಮಗೆ ಕೆಲವರೆಲ್ಲ ರೆಮಿಟ್ ಮಾಡ್ತಾ ಇದ್ದೀರಿ. ನಮ್ಮ ಬ್ಯಾಂಕ್ ಅಕೌಂಟ್ಗೆ
ಈಗ ಫಸ್ಟ್ ಆಫ್ ಆಲ್ ನೋಡಿ ಸರ್,
ಟಪಾಲ್ನೇ ಕೊಟ್ಟು ಬಿಡ್ತೀವಿ, ನಾವು ಮಾಡ್ತೀವಿ.
KVGB ಎಲ್ಲರೂ ಗ್ರಾಮ ಪಂಚಾಯತಿಗಳು
ಹೌದು,
ಇಲ್ಲ ಏ
ಸಬ್ಮಿಟ್ ರೆಮಿಟ್ ಮಾಡ್ತಾ ಇದ್ದಾರೆ. ಬಟ್ ಯಾವ್ಯಾವ ಪಂಚಾಯತಿಗಳು ರೆಮಿಟ್ ಮಾಡ್ತಾ ಇದ್ದಾರೆ ಅನ್ನೋವಂಥದ್ದು ನಮಗೆ ಮಾಹಿತಿ ಸಿಗ್ತಾ ಇಲ್ಲ.
ಈಗ ಫಸ್ಟ್ ಆಫ್ ಆಲ್ ಏನಪ್ಪ ಅಂತಂದ್ರೆ ಒಂದು 12 ದಿವಸದ ಹಿಂದೆ ಹೆಸರಲ್ಲಿ ಸರ್, ಹೆಸರಲ್ಲಿ
ಹಾಂ
ಬರುತ್ತೆ, ಇದರಿಂದ ಬರುತ್ತೆ ಅಮೌಂಟ್ ಇದೆ.
ನಾವು ದಾಖಲಾತಿ ಕೇಳಿದ್ವಿ ಸರ್,
ಯಾವ
ಹ್ಞೂ
ಸರಿಯಾಗಿ ರೆಸ್ಪಾನ್ಸು ಮಾಡಿಲ್ಲ. ಮತ್ತು ನಾನು ಇವರಂತೂ 12 ದಿವಸ ಆಯ್ತು ಸರ್ ಕೊಟ್ಟು,
ಯಾರು ರೆಮಿಟ್ ಮಾಡಿದ್ದಾರೆ ಅನ್ನೋದು ನಮಗೆ ಮಾಹಿತಿ ಗೊತ್ತಾಗ್ತಾ ಇಲ್ಲ.
ಏ ನಾನು ಟಪಾಲ್ ಕೊಟ್ಟು ಸಹಿತ
ಹಾಗಾಗಿ ನಿಮಗೆ ಈ ಹಿಂದೆ ಲೆಟರ್ ಕೊಟ್ಟಿದ್ದೀವಿ, ಮಾಡಿದ್ವಿ ನಾವು.
ನಾನು ಕೊಟ್ಟು ಬಿಟ್ಟು ಒಂದೂವರೆ ತಿಂಗಳ ಸರ್ ಲೆಟ್ರ್ ಕೊಟ್ಟ, ಅದಕ್ಕೂ ರೆಸ್ಪಾನ್ಸ್ ಇಲ್ಲ ಸರ್.
ಯಾರು ರೆಮಿಟ್ ಮಾಡ್ತೀರಿ ಅದಕ್ಕೆ ಒಂದು ಲೆಟರ್, ಕವರಿಂಗ್ ಲೆಟರ್ ಬರ್ದ್ಬಿಟ್ಟು ಆ ಒಂದು ಚಲನ್ ಅನ್ನ ನೀವು ನಮಗೆ ಆ ಪಂಚಾಯತಿ ಕಳಿಸ್ಕೊಡಿ ಅಂತ.
ಮತ್ತು ಇವ್ರು ಕೊಟ್ಬಿಟ್ಟು 12 ದಿವಸ ಆಯ್ತು ಸರ್, ಅದಕ್ಕೂ ರೆಸ್ಪಾನ್ಸ್ ಇಲ್ಲ.
ಸೊ that ನಮಗೆ ಐದು ಮಾಡ್ಕೊಂಡು ಯಾವ ಪಂಚಾಯತಿಯವರು ರೆಮಿಟ್ ಮಾಡಿಲ್ಲ ಅನ್ನೋದನ್ನು ಮಾಹಿತಿ ಓಕೆ,
ಮತ್ತು ಇದಕ್ಕೆ ಹೊಣೆ ಯಾರು ಸರ್? ಒಟ್ಟು ಏನು ರೆಸ್ಪಾನ್ಸ್ ಮಾಡಲ್ಲ ಸರ್. ದಾಖಲೆ ತೊಗೊಂತಾರ, ರಿಸೀಟ್ ಕೊಡ್ತಾರೆ, ಸುಮ್ಮನೆ ಆಗ್ಬಿಡ್ತಾರೆ ಸರ್.
ಹ್ಞೂ
ಆ ನಂತರ ನಾವು ಮತ್ತೆ ಎಗೇನು ಅದೇ ಪಂಚಾಯತಿಗೆ ವಾಪಸ್ ಬಂದ್ರ ನಮಗೆ ಅದನ್ನ ಪೇಮೆಂಟ್
ಮತ್ತು ಇವತ್ತು ಇಚ್ಚಂಗಿ ಹೋಗಿದ್ದೆ, ಹತ್ತುವರೆಗೆ ಬರಬೇಕಾದ ಆಫೀಸರು ಅಧಿಕಾರಿಗಳು
ಗಂಟೆಗೆ ಬರ್ಬೇಕ್ರಿ ಅದು.
ಮಾಡೋದಕ್ಕೆ
10 ಗಂಟೆಗೆ ಬರಬೇಕಾದ ಅಧಿಕಾರಿಗಳು 11:30ಗೆ ಬಂದ್ರಿ.
ಅಮೌಂಟ್ನ ವಾಪಸ್ ನಿಮಗೆ ಅದೇ
ಯಾಕೆ ಸರ್ ಲೇಟು ಅಂತ ಕೇಳಿದೆ.
ಹ್ಞೂ
ಪಂಚಾಯತಿಗೆ ಕಳಿಸ್ತಾ ಇದ್ದೀವಿ.
ಇಲ್ಲ, ಕಲಿವಾಳ ಬೈರಾಪುರ ಇಚ್ಚಂಗಿ GPS ಮಾಡಕ್ಕೆ ಹೋಗಿದ್ದೆ ಅಂತಂದ್ರೆ
ಪೇಮೆಂಟ್ ಇಮಿಡಿಯೇಟ್ ಆಗಿ ಮಾಡೋದಕ್ಕೆ ಒಂದು
ಹ್ಞೂ
ಅಂತ ಒಂದು ತಾಸು ನೋಡಿ GPS ಆಗ್ಬಿಡ್ತಾವೆ, ಒಂದೇ ಒಂದು ತಾಸು ಸರ್.
2-3 ಡೇಸ್ ಒಳಗೆ ಅಮೌಂಟ್
ಇದು ನಂದೇನು ನಿಜ ಹೇಳಕ್ಕೆ ಯಾವತ್ತೂ
ಬರೋದ ಲೇಟ್ ಬರ
ಬೇರೆ ಯುವ ಸಾಹೇಬ್ರಿದ್ರು, ಅವ್ರು ಬಂದಿದ್ದು ಅಲ್ಲಿ ಎಲ್ಲ ಒತ್ತ ನೋಡಿದ್ದಾರೆ, ನಾವು ಏನು ಹಾಕ್ಸ್ಕೊಂಡಿಲ್ಲ, ಮಾಡಿದ್ದೇವೆ ಎಲ್ಲ.
ಇಲ್ಲ, ಸುಧಾರಣೆ ಮಾಡ್ರಿ, ವರ್ಗಾವಣೆ ಮಾಡಿ
ಆರು ಅಮೌಂಟ್
ಇದು ಈಗ ಸುಧಾರಣೆ ಆಗೋದು ಮುಂದೆ ಹೆಂಗೆ ನೋಡಿ ಸರ್, ಏನು ಮಾಡ್ತೀರಿ
ಏನಾರ ಬೇರೆ ಕಡೆ ಹೆಂಗಾರ ಬೇರೆ ಕಡೆ ಹಂಗೆ ಮಾಡಲ್ಲ
ಹಾನಗಲ್, ಹಾನಗಲ್,
ನೋಡು
ಸರ್. ತಮ್ಮ ಹೆಸರು ಸರ್?
ಹಾವೇರಿ, ಹಾವೇರಿ,
ಚಿನ್ನಣ್ಣವರು.
ಅಣ್ಣ,
ಹ್ಞೂ
ಚಿನ್ನಣ್ಣ.
ಯಾವ ಸರ್?
ನಮ್ಮದು ಕಿತ್ತೂರು, ಬೆಳಗಾವಿ ಜಿಲ್ಲೆ,
ಬೆಳಗಾವಿ ಹತ್ರ.
ಹಾನಗಲ್.
ಚೆನ್ನಮ್ಮ ಕಿತ್ತೂರು.
ಇದ್ರಾಗ ಏನಾರು ಡೇಟ್ ಕೊಟ್ರಿ ಸರ್?
ಎಲ್ಲ ಕ್ಲಿಯರ್ ಆಯ್ತಾ? ಏನಾದ್ರೂ ಡೌಟ್ಸ್ ಇದಾವಾ?
ಡೇಟ್ ಇಲ್ಲ, 7 ದಿನ ಕಾದ್ ನೋಡೋಣ ಸರ್.
ಎಲೆಕ್ಷನ್ ಪರ್ಪಸ್ಗೆ ಟ್ರಾನ್ಸ್ಫರ್ ಆಗೈತೆ ನಮ್ದು.
ಎಲ್ಲ ಕ್ಲಿಯರ್ ಇದೆ.
ಹಾಂ,
ಓಕೆ, ಎಲ್ಲರಿಗೂ
ಇದು ಮಾಡ್ತೇವೆ, ಅವರ ಬರ್ತಾರೆ.
ಈಗ ಒಂದು 7 ದಿನ
ಅರ್ಥ ಆಗಿದೆ ಅಂತ
ಹಾಂ
ನೋಡೋಣ ಸರ್, ಬಂದು ಒಂದ್ಸಲ ಕೇಳೋಣ.
ಟೈಮ್ ವೇಸ್ಟ್ ಮಾಡೋದು ಬೇಡ.
ಆಗಲೇ ರಿಸೀವ್ಡ್ ಇದ್ದ ಇರ್ತೈತಿ.
ಎಲ್ಲರೂ ಕೆಲಸ ಮಾಡಿ ನಮಗೆ ಇಮಿಡಿಯೇಟ್ ಆಗಿ ಇವತ್ತು ಮತ್ತೆ ನಾಳೆ ಒಳಗೆ ಎಲ್ಲ ಮಾಹಿತಿಯನ್ನ ಕಳಿಸ್ಕೊಡಿ.
ಮತ್ತು ಅಯ್ಯೋ ಆಮೇಲೆ ಎಲ್ಲಿ ಕೊಡೋಣ, ಲೋಕಾಯುಕ್ತಕ್ಕೆ ಕಳ್ಸೋಣ. ಇದು ಹಗರಣ ಆಗಿರ್ಬೇಕು, ಅದಕ್ಕೆ ಕೊಡಕ್ಕೆ ತಯಾರಿಲ್ಲ.
ಹಾಂ, ಕೊಡು.
ಅದೇ ರಿಸಿಪ್ಟ್ ಎಲ್ಲ 1 ಆರ್ 2 ಡೇಸ್ ಅಲ್ಲಿ
ಬರ್ತೀವಿ ಸರ್.
ಹೋಗಿ ಸರಿ.
ಸರಿ ಸರ್, ದಯವಿಟ್ಟು ಕ್ರಮ ಕೈಗೊಳ್ರಿ. ಏನು ಮಾಡ್ತೀವಿ ನೋಡಿ, 7 ದಿವಸ ಟೈಮ್ ಐತೆ ನೋಡಿ.
ಆಯ್ತು ಆಯ್ತು, Okay okay.
Okay. ನೋಡಿದ್ರಲ್ಲ ವೀಕ್ಷಕರೇ, ಯುವ ಸಾಹೇಬ್ರೇನು ಮನವಿ ತಗೊಂಡ್ರು, ಆ ಮನವಿಗೆ ಪ್ರತಿಕ್ರಿಯೆ ಕೊಟ್ಟರೆ ಒಳ್ಳೆಯದು, ಇಲ್ಲ ಅಂತಂದ್ರೆ ಸೀದಾ ಲೋಕಾಯುಕ್ತ ಆಫೀಸ್ PDO ಇಂದ ಹಿಡಿದು ಇದರ ಹಿಂದೆ ಎಷ್ಟು ಜನಗಳ ಕೈವಾಡ ಅಂತ ಎಲ್ಲ ಬೈಲಿ ಬರುತ್ತೆ. ಇಷ್ಟು ವಿಡಿಯೋ ನೋಡಿದ್ರು ಕೂಡ ಅವನ ಮಾತಲ್ಲಿ ಏನಾದರೂ ಸ್ವಲ್ಪ ಮೃದುತ್ವ ಅನ್ನೋದಿದೆಯಾ? ಇಲ್ಲ, ಬರೀ ಸೊಕ್ಕಿನ ಮಾತುಗಳಿದಾವೆ.
ಅದಕ್ಕೆ ಇಂಥ ಭ್ರಷ್ಟ ಅಧಿಕಾರಿ ಇರೋದ್ರಿಂದ ಗ್ರಾಮ ಅಭಿವೃದ್ಧಿ ಆಗಲ್ಲ, ಮುಂದೆ ಆಗೋದನ್ನೇ ಇಲ್ಲ. ಎಲ್ಲಿ ಹೋದ್ರೂ ಕೂಡ ಎಲ್ಲಿದು ನಮ್ಗೆ ಬೇಕಾಗಿಲ್ಲ. ನಮ್ಮ ತಾಲೂಕಿನ ನಾವು ನೋಡ್ಕೊಳ್ಳೋಣ ಮೊದಲು. ನಮ್ಮೂರು ಸ್ವಚ್ಛ ಮಾಡೋಣ, ನಮ್ಮೂರು ಅಭಿವೃದ್ಧಿ ಆಗಬೇಕು. ಆಮೇಲೆ ಬೇರೆ ಊರ ಬಗ್ಗೆ ಯೋಚನೆ ಮಾಡೋಣ, ಬೇರೆ ಜಿಲ್ಲೆ ಬಗ್ಗೆ ಯೋಚನೆ ಮಾಡೋದ, ಬೇರೆ ರಾಜ್ಯ ಬಗ್ಗೆ ಯೋಚನೆ ಮಾಡೋಣ. ಆದರೆ ಮೊದಲು ನಮ್ಮ ಮನೆ, ಗ್ರಾಮ ಪಂಚಾಯತಿ ಇದ್ದರೆ, ಗ್ರಾಮ ಪಂಚಾಯತಿ ಅಂದರೆ ನಮ್ಮ ಮನೆ ಇದ್ದಂಗೆ, ನಮ್ಮ ದೊಡ್ಡ ಮನೆ ಇದ್ದಂಗೆ, ನಮ್ಮ ಊರ ಮನೆ ಇದ್ದಂಗೆ. ಅಲ್ಲಿ ಮನೆ ಮಾಲೀಕ ಸರಿ ಇಲ್ಲ ಅಂತಂದ್ರೆ ಊರಿನ ಗತಿ ಏನು ನೀವೇ ಹೇಳಿ. ಘಟನೆಗಳು, ದುರ್ಘಟನೆಗಳು ನಿಮ್ಮ ಕಿವಿಗೆ ಹಾಕಿದಾಗ ನೀವು ಸ್ವಲ್ಪ ಒಗ್ಗಟ್ಟಾಗಿ, ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಅಂದಾಗ ಮಾತ್ರ ನಮ್ಮ ಊರು ಅಭಿವೃದ್ಧಿ ಆಗೋದು ಸ್ನೇಹಿತರೆ. ಇದು ಗಮನದಲ್ಲಿರಲಿ. ಎಸ್, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತೆ ಇಂಟ್ರೆಸ್ಟಿಂಗ್ ಸುದ್ದಿಗಳಲ್ಲಿ ಮುಂದಿನ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕಂತಂದರೆ ಇಂಥ ವಿಡಿಯೋಗಳು ಬೇರೆಯವರು ಸ್ಫೂರ್ತಿ ಆಗಲಿ, ಬೇರೆ ಊರಿಗೆ, ಬೇರೆ ಪಂಚಾಯತ್ಗಳ ಸ್ಫೂರ್ತಿ ಆಗಲಿ ಅಂತ ಹೇಳಿ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ.